ಅಕಾಲಿಕ ಮಳೆಯ ನಡುವೆಯೇ ಅದ್ಧೂರಿಯಾಗಿ ನಡೆದ ಇನ್ನೂರ ಒಂದನೇ ಕಿತ್ತೂರು ಉತ್ಸವದ ಸಂಭ್ರಮ ಇನ್ನೂ ಕಡಿಮೆಯಾಗಿಲ್ಲ. ಉತ್ಸವ ಮುಗಿದರೂ ಕೋಟೆಯ ಆವರಣದಲ್ಲಿ ಜನಸಂದಣಿ ಮುಂದುವರೆದಿದೆ. ಪ್ರತಿದಿನವೂ ನೂರಾರು ಪ್ರವಾಸಿಗರು ರಾಣಿ ಚೆನ್ನಮ್ಮನ ಇತಿಹಾಸದ ನೆನಪಿಗಾಗಿ ಕೋಟೆಗೆ ಆಗಮಿಸ್ತಾ ಇದ್ದಾರೆ. ಆದರೆ ಈಗ ಕಿತ್ತೂರು ಕೋಟೆಯೊಳಗೆ ಕಸ, ಗ್ಲಾಸ್ ಹಾಗೆ ಬಿಟ್ಟು ಹೋಗಿರುವುದರಿಂದ ದುರ್ವಾಸನೆ ಹರಡಿದ್ದು ಪರಿಸರ ಅಸಹ್ಯಗೊಂಡಿದೆ. ಪ್ಲಾಸ್ಟಿಕ್ ಗ್ಲಾಸ್ ಪ್ಯಾಕೆಟ್ಗಳು, ಆಹಾರದ ಅವಶೇಷಗಳಿಂದ ಕೋಟೆಯ ಸುತ್ತ ಗಬ್ಬು ನಾರ್ತಾ ಇದ್ದು ಪ್ರವಾಸಿಗರು ಮೂಗು ಮುಚ್ಚಿಕೊಂಡು ವೀಕ್ಷಣೆ ಮಾಡ್ತಿರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸ್ಥಳೀಯರು ಹಾಗೂ ಪ್ರವಾಸಿಗರು ಉತ್ಸವದ ನಂತರವೂ ಸ್ವಚ್ಛತೆ ಕಾಪಾಡುವುದು ಆಡಳಿತದ ಕರ್ತವ್ಯ, ಆದರೆ ಇಲ್ಲಿ ಯಾರಿಗೂ ಪರಿವೆಯೇ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಹಿಡಿಶಾಪ ಹಾಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು ಸಂಬಂಧಪಟ್ಟ ಇಲಾಖೆಯವರು ತಕ್ಷಣ ಕ್ರಮ ಕೈಗೊಂಡು ಕೋಟೆ ಆವರಣ ಸ್ವಚ್ಛಗೊಳಿಸಲು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಈ ದೃಶ್ಯಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದು, ಉತ್ಸವದ ಶೋಭೆ ಕಸದೊಳಗೆ ಮುಳುಗಿತು ಎಂಬ ಟೀಕೆಗಳು ಕೇಳಿಬರ್ತಿವೆ.
ಹಂಗೆ ಅಂತ ತಿರುಗಿಸಿ ಬಿಡ. ಸರಿ ಪಕ್ಕ ಹಿಡ್ಕೋತಾನ. ಸಾಕಾ? ಹಾಂ, ತಿರುಗಿಸಿ ಬಿಡ, ಸಾಕು ರಗಡಕ್ಕೆ. ಮಳೆ ಐತಿ, ಅವರು ಮಲ್ಕೊಂಡಾರ ಮನ್ಯಾಗ. ಅದಾತ್ ಬರ್ಲಿ ಕೋತಿ ಅಂದ್ರೆ ಜಿಲ್ಲಾ ಅನ್ನೋದು ಗೊತ್ತಾಗಲಿ ಎಲ್ಲಾರ್ಗೂ. ಅದ ಜ್ಯೋತಿ ಕಾಣ್ಲಿಲ್ಲ. ನೀವು ಎಲ್ಲಿದ ಹೊರಗೆ ತೋರ್ಸತ್ತ ಅನ್ಬಾರ್ದು.
ಈ ಕಡೆ ತೋಲೆ ನಿನ್ ಕಡೆ ಹಾ ತೋಲ ಹಂಗ ಈ ಕಡೆ ತೋ ನಿನ್ ಕಡೆ ಇದ್ಯಾ ತೋಲ.
ಸೈಕಲ್ ತೆಗಿಯೋದು. ಹಗ್ಗ ತಗೊಳ.